ಆತ್ಮೀಯರೇ, ಸೈನಿಕ್ ಶಾಲೆ ಆಯ್ಕೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸ್ಕಾಲರ್ಶಿಪ್ ಎರಡು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸ್ಕಾಲರ್ಶಿಪ್ ವಿದ್ಯಾರ್ಥಿ ವೇತನ ಎಷ್ಟು ದೊರೆಯುತ್ತದೆ ಪ್ರತಿ ವಿದ್ಯಾರ್ಥಿಗೆ ಮತ್ತು ಎಷ್ಟು ವಿದ್ಯಾರ್ಥಿಗಳಿಗೆ ದೊರೆಯುತ್ತದೆ, ವಾರ್ಷಿಕ ಶುಲ್ಕ ಎಷ್ಟಿರುತ್ತದೆ? ಇದು ಪ್ರಶ್ನಾರ್ಥಕ ಚಿಹ್ನ ಮತ್ತು ಇದು ಕ್ಲಿಷ್ಟ ಪ್ರಶ್ನೆ ಆಗಿದೆ. ಆತ್ಮೀಯರೇ, ಅನೇಕ ಪಾಲಕರಿಗೆ ಸೈನಿಕ್ ಶಾಲೆ ಉಚಿತ ಶಿಕ್ಷಣ ಎಂದು ತಿಳಿದಿದ್ದಾರೆ. ಇದು ಉಚಿತ ಶಿಕ್ಷಣವಲ್ಲ, ಇದು ಪೇಯ್ಡ್ ಎಜುಕೇಷನ್ ಆಗಿರುತ್ತದೆ. ಅಂದರೆ ಇದಕ್ಕೆ ವಾರ್ಷಿಕ ಶುಲ್ಕವಿರುತ್ತದೆ. ಅದರ ಬಗ್ಗೆ ಸಂಪೂರ್ಣ ವಿವರಣೆಯನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ ಮತ್ತು ಈ ಕೌನ್ಸಿಲಿಂಗಿನ ಪ್ರತಿ ಹಂತದ ದಿನಾಂಕ ಮತ್ತು ಒಂದನೇ ರೌಂಡಿನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಏಕೆಂದರೆ ಯಾವುದೇ ವಸತಿ ಶಾಲೆಗೆ ಮಾಹಿತಿಯನ್ನು ನೀಡಿದಾಗ ನಿಮಗೆ ನೋಟಿಫಿಕೇಷನ್ ದೊರೆಯುತ್ತದೆ. ಮತ್ತು ತಪ್ಪದೇ ಈ ವಿಡಿಯೋವನ್ನು ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಇದು ಬಡ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತದೆ. ದೇಶ ಕಟ್ಟಲು ನಿಮ್ಮ ಸಹಕಾರವು ನಮಗೆ ಬೇಕಾಗುತ್ತದೆ. ಆತ್ಮೀಯರೇ, ಈ ಕೌನ್ಸಿಲಿಂಗ್ ತುಂಬುವ ಕೊನೆಯ ದಿನಾಂಕ ಈಗಾಗಲೇ ಮುಗಿದಿದೆ. ಅದು ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮುಗಿದಿದೆ. ಮುಂದಿನ ಹಂತವೇನು, ಅದರ ಬಗ್ಗೆ ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ತಿಳಿಸಲಿದ್ದೇನೆ. ಕೊನೆಯವರೆಗೆ ವಿಡಿಯೋವನ್ನು ನೋಡಿರಿ. ಆತ್ಮೀಯರೇ, ಸೀಟ್ ಅಲಾಟ್ಮೆಂಟ್ ದಿನಾಂಕ ಅದು ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಿಮಗೆ ಹತ್ತು ಗಂಟೆಯ ನಂತರ ನಿಮಗೆ ಸ್ಪಷ್ಟವಾದ ಚಿತ್ರಣ ಸಿಗಲಿದೆ, ಯಾವ ಶಾಲೆಗೆ ನಿಮ್ಮ ಮಗು ಆಯ್ಕೆಗೊಂಡಿದ್ದಾನೆ ಎಂದು. ಆತ್ಮೀಯರೇ, ನೀವು ಎನ್ ಎಸ್ ಎಸ್ ಹಾಕಿದ್ದರೆ ಆ ಶಾಲೆಗೂ ಸಹ ಅವಕಾಶವಿರುತ್ತದೆ. ಕರ್ನಾಟಕದಲ್ಲಿ ಮೂರು ಶಾಲೆಗಳು, ಒಂದು ಬೆಳಗಾಂ, ಎರಡನೇದು ಬೀದರ್, ಮೂರನೆಯದಾಗಿ ಮೈಸೂರು ಎನ್ ಎಸ್ ಎಸ್ ಅಂದರೆ ಕೊಲಬ್ರೇಷನ್ ಶಾಲೆಗಳು. ಅನ್ನು ಸ್ವೀಕರಿಸುವ ದಿನಾಂಕ, accepting the admission in Sainik school, ಅಂದರೆ ಅವರು ಅಲಾಟ್ ಮಾಡಿದ ಸೈನಿಕ್ ಶಾಲೆಯನ್ನು ಸ್ವೀಕರಿಸುವ, ಅಂದರೆ ಒಪ್ಪಿಗೆ ಇದೆ ಎಂದು ಸ್ವೀಕರಿಸುವ ದಿನಾಂಕ ಅದು ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕಾಗಿದೆ. ಮುಂದಕ್ಕೆ ನೋಡೋಣ. ಮೆಡಿಕಲ್ ದಾಖಲಾತಿಗಳನ್ನು ಸಲ್ಲಿಸುವ ದಿನಾಂಕ ಅದು ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕಾಗಿರುತ್ತದೆ. ಅದು ಜಿಲ್ಲಾ ಆಸ್ಪತ್ರೆ, ಅಂದರೆ ಸರ್ಕಾರದಿಂದ ನಡೆಯುವ ಜಿಲ್ಲೆಯಲ್ಲಿರುವ ಜಿಲ್ಲಾ ಆಸ್ಪತ್ರೆಯಲ್ಲಿ ಅದು ನಡೆಯುತ್ತದೆ. ಮುಂದಕ್ಕೆ ನೋಡೋಣ.
ದಾಖಲಾತಿಗಳನ್ನು ಸಲ್ಲಿಸುವ ದಿನಾಂಕ ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕಾಗಿರುತ್ತದೆ. ಆತ್ಮೀಯರೇ, ನಮ್ಮದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. ನಾವು ವಸತಿ ಸಹಿತ ತರಬೇತಿಯನ್ನು ನೀಡುತ್ತೇವೆ ಸೈನಿಕ್ ನವೋದಯ ಆರ್ ಎಮ್ ಎಸ್ ಮುರಾರ್ಜಿ ಶಾಲೆಗಳಿಗಾಗಿ. ಅದು ಇಂಗ್ಲೀಷ್ ಮಾಧ್ಯಮಕ್ಕೆ ಮಾತ್ರ. ನಾಲ್ಕನೇ ತರಗತಿ ಮತ್ತು ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಮಾತ್ರ. ಕೇವಲ ಪ್ರತಿ ತರಗತಿಯಿಂದ ಹತ್ತು ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುತ್ತೇವೆ. ಏಪ್ರಿಲ್ ಎರಡನೇ ವಾರ, ಮೂರನೇ ವಾರ, ನಾಲ್ಕನೇ ವಾರ ಅಥವಾ ಮೇ ಒಂದನೇ ವಾರದಲ್ಲಿ ಮಗುವಿನೊಂದಿಗೆ ಮಗುವಿನ ಆಧಾರ್ ಕಾರ್ಡ್ ಮತ್ತು ಜನ್ಮ ಪ್ರಮಾಣ ಪತ್ರವನ್ನು ತಪ್ಪದೇ ತರಬೇಕು. ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ, ನಿಮಗೆ ಗೂಗಲ್ ಲೊಕೇಶನ್ನನ್ನು ಕಳಿಸಿಕೊಡಲಾಗುವುದು. ಆತ್ಮೀಯರೇ, ನಮ್ಮ ಆನ್ಲೈನ್ ತರಗತಿಗಳು ನಮ್ಮದೇ ಆದ ಆ್ಯಪ್, ಅದು ಪ್ಲೇಸ್ಟೋರಿನಲ್ಲಿ ಲಭ್ಯ. ಅದರ ಹೆಸರು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್. ಆತ್ಮೀಯರೇ, ನಾವು ಲೈವ್ ಸೆಕ್ಷನ್ನನ್ನು ನಮ್ಮದೇ ಆದ ಆ್ಯಪಿನಲ್ಲಿ ಪ್ರತಿದಿನ ತೆಗೆದುಕೊಳ್ಳುತ್ತೇವೆ. ಅದು ಮೂರನೇ ತರಗತಿ, ನಾಲ್ಕನೇ ತರಗತಿ, ಐದನೇ ತರಗತಿ, ಆರನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ವಿವಿಧ ಕೋರ್ಸ್ಗಳನ್ನು ಲಾಂಚ್ ಮಾಡಿರುತ್ತೇವೆ. ವಿಶೇಷವಾಗಿ ಏಳನೇ ತರಗತಿ ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ನವೋದಯ, ಸೈನಿಕ್, ಆರ್ ಎಮ್ ಎಸ್ ಶಾಲೆಗಳ ಪ್ರವೇಶಕ್ಕಾಗಿ ವಿಶೇಷವಾದಂಥ ತರಬೇತಿ. ಆತ್ಮೀಯರೇ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೆಯ ಶೈಕ್ಷಣಿಕ ಸಾಲಿನ ನವೋದಯ ಪ್ರವೇಶ ಪರೀಕ್ಷೆಯ ಫಲಿತಾಂಶ ಬಂದಾಗಿದೆ. ಆನ್ಲೈನ್ ತರಗತಿಯಿಂದ ಹದಿನಾಲ್ಕು ವಿದ್ಯಾರ್ಥಿಗಳು ನವೋದಯಕ್ಕೆ ಆಯ್ಕೆ ಮತ್ತು ಎಂಟನೇ ತರಗತಿಯಿಂದ ಒಂಬತ್ತನೇ ತರಗತಿಗೆ ಒಬ್ಬ ವಿದ್ಯಾರ್ಥಿನಿ ಬೆಂಗಳೂರು ನಗರದಿಂದ ಆಯ್ಕೆ. ಆತ್ಮೀಯರೇ, ಇದಲ್ಲದೆ ಮುರಾರ್ಜಿ ಶಾಲೆಗಳಲ್ಲಿ ಅದ್ಭುತ ಸಾಧನೆಯನ್ನು ಮಾಡಿದ್ದಾರೆ. ಅದು ಉತ್ತರ ಕನ್ನಡ ಜಿಲ್ಲೆಗೆ ಪ್ರಥಮ, ತುಮಕೂರಿಗೆ ಎರಡನೆಯ ಸ್ಥಾನ, ಅದು ಅದೇ ಪ್ರಕಾರವಾಗಿ ಚಿಕ್ಕಮಗಳೂರು ಜಿಲ್ಲೆಗೆ ಎರಡನೇ ಸ್ಥಾನವನ್ನು ಪಡೆದ ವಿದ್ಯಾರ್ಥಿಗಳು ನಮ್ಮ ಆನ್ಲೈನ್ ತರಗತಿಗಳ ವಿದ್ಯಾರ್ಥಿಗಳಾಗಿದ್ದಾರೆ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ಆಫ್ಲೈನ್ ತರಗತಿಗಳ ಸಮವಾಗಿ ನಡೆಸುತ್ತೇವೆ. Trust us. ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ, ನಿಮಗೆ ಸಂಪೂರ್ಣ ವಿವರಣೆಯನ್ನು ನೀಡುತ್ತೇವೆ, ಡಿಸ್ಕೌಂಟ್ ಸಹಿತ ನೀಡುತ್ತೇವೆ. ಮೇ ಒಂದರಿಂದ ಆನ್ಲೈನ್ ತರಗತಿಗಳು ರೆಗ್ಯುಲರ್ ಬ್ಯಾಚ್ ಪ್ರಾರಂಭವಾಗುತ್ತದೆ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ನಾನು ಇಂದು ನಿಮಗೆ ಯಾವ ಪ್ರಕಾರವಾಗಿ ರೌಂಡ್ ಒನ್ನಲ್ಲಿ ನೀವು ಶಾಲೆಗಳನ್ನು ಆಯ್ಕೆ ಮಾಡಿಕೊಳ್ಳಬಹುದು ಅಂದರೆ ಇದು ಮೂಲ ಶಾಲೆಗಳಾಗಿರುತ್ತವೆ. ಇಲ್ಲಿ ಹತ್ತು ಶಾಲೆಗಳನ್ನು ನೀವು ಆಯ್ಕೆ ಮಾಡಿಕೊಳ್ಳಬಹುದು. ಅದೇ ಪ್ರಕಾರವಾಗಿ ಎನ್ ಎಸ್ ಎಸ್ ನೀವು ಆಯ್ಕೆ ಮಾಡಿಕೊಂಡಿದ್ದರೆ ಅಪ್ಲಿಕೇಶನ್ನಲ್ಲಿ ಮಾತ್ರ ಈ ಆಯ್ಕೆಗೆ ನೀವು ಅರ್ಹರಾಗಿರುತ್ತೀರಿ. ಇಲ್ಲಿ ಸಹ ಹತ್ತು ಶಾಲೆಗಳನ್ನು ನೀವು ಆಯ್ಕೆ ಮಾಡಿಕೊಳ್ಳಬಹುದು. ಕರ್ನಾಟಕದ ಮೂರು ಶಾಲೆಗಳು ಮತ್ತು ಇತರ ರಾಜ್ಯದ ಏಳು ಶಾಲೆಗಳನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಆತ್ಮೀಯರೇ, ಮುಂದಕ್ಕೆ ನೋಡೋಣ ಯಾವ ಥರ ಸ್ಕಾಲರ್ಶಿಪ್. ಇದು ಕ್ಲಿಷ್ಟ ಪ್ರಶ್ನೆಯಾಗಿದೆ. ಇದಕ್ಕೆ ತಕ್ಕ ಉತ್ತರ ಮತ್ತು ಸರಿಯಾದ ಪರಿಹಾರ ಇಲ್ಲಿದೆ. ಪ್ರತಿ ತರಗತಿಯ ನೂರು ವಿದ್ಯಾರ್ಥಿಗಳಲ್ಲಿ ಐವತ್ತು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ದೊರೆಯುತ್ತದೆ. ಅದು ಕೇಂದ್ರ ಸರ್ಕಾರದಿಂದ. ಕೇಂದ್ರ ಸರ್ಕಾರದಿಂದ ಐವತ್ತು ವಿದ್ಯಾರ್ಥಿಗಳಿಗೆ ಎಷ್ಟು ದೊರೆಯುತ್ತದೆ? ಅದು ನಲವತ್ತು ಸಾವಿರ ರೂಪಾಯಿಗಳು ದೊರೆಯುತ್ತವೆ ಕೇಂದ್ರ ಸರ್ಕಾರದಿಂದ ಐವತ್ತು ವಿದ್ಯಾರ್ಥಿಗಳಿಗೆ. ಆ ಐವತ್ತು ವಿದ್ಯಾರ್ಥಿಗಳನ್ನು ಯಾವ ಮಾನದಂಡಗಳ ಮೇಲೆ ಆಯ್ಕೆ ಮಾಡುತ್ತಾರೆ ಎಂದರೆ ಪಾಲಕರ ಇನ್ಕಮ್ ಆಧಾರಿತವಾಗಿ ಮತ್ತು ಮಗುವಿನ ಮೆರಿಟ್ ಆಧಾರಿತವಾಗಿ ಇರುತ್ತದೆ. ಮುಂದಕ್ಕೆ ನೋಡೋಣ, ಇಲ್ಲಿ ಶುಲ್ಕವೆಷ್ಟು? ಇದು ಬಿಜಾಪುರ್ ಶಾಲೆಯ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೆಯ ಸಾಲಿನ ಶುಲ್ಕದ ಲೀಸ್ಟ್ ಆಗಿರುತ್ತದೆ. ಒಂದು ಲಕ್ಷ ಎಪ್ಪತ್ತು ಸಾವಿರ. ಪ್ರತಿಯೊಬ್ಬರೂ ಅಡ್ಮಿಷನ್ ಟೈಮಲ್ಲಿ ಇಷ್ಟು ಶುಲ್ಕವನ್ನು ಭರಿಸಲೇಬೇಕಾಗುತ್ತದೆ. ನಿಮ್ಮ ಸ್ಕಾಲರ್ಶಿಪ್ ಹಣ ನಿಮ್ಮ ಅಕೌಂಟಿಗೆ ನೇರವಾಗಿ ಬಂದು ಸೇರುತ್ತದೆ. ಇದು ಹೊಸ ನಿಯಮವಾಗಿದೆ, ಹೊಸ ಪದ್ಧತಿಯಾಗಿದೆ. ಪಾಲಕರ ಅಕೌಂಟಿಗೆ ನೇರವಾಗಿ, ಅದು ಮುಂದಿನ ಅಕಾಡೆಮಿಕ್ಕಲ್ಲಿ ಕಟ್ಟಾಗೋದಿಲ್ಲ, ನಿಮ್ಮ ಖಾತೆಗೆ ನೇರವಾಗಿ ಸ್ಕಾಲರ್ಶಿಪ್ ಬಂದು ಜಮವಾಗುತ್ತದೆ. ಆತ್ಮೀಯರೇ, ನಾವು ಏಳನೇ ತರಗತಿ ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ಎರಡು ಕೋರ್ಸ್ಗಳನ್ನು ನಾವು ಲಾಂಚ್ ಮಾಡಿರುತ್ತೇವೆ. ಒಂದು ವಿಕ್ಟರಿ ನವೋದಯ, ಒಂದು ಫೀಲ್ಡ್ ಮಾರ್ಷಲ್ ಜನರಲ್ ಕರಿಯಪ್ಪ ಬ್ಯಾಚನ್ನು ನಾವು ಲಾಂಚ್ ಮಾಡಿರುತ್ತೇವೆ. ವಿಕ್ಟರಿ ನವೋದಯ ಇದು ನವೋದಯಕ್ಕೆ ಮಾತ್ರ. ಇನ್ನೊಂದು ಕೋರ್ಸ್ ಅದು ನವೋದಯ ಆರ್ ಎಮ್ ಎಸ್ ಸೈನಿಕ್ ಶಾಲೆಗಾಗಿ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಮತ್ತು ಏಳನೇ ತರಗತಿ ವಿದ್ಯಾರ್ಥಿಗಳು ಸಹ ಅಡ್ವಾನ್ಸ್ ಆಗಿ ಸೇರಬಹುದು. ಇದು ನವೋದಯ ಪ್ರವೇಶಕ್ಕೆ ಒಂಬತ್ತನೇ ತರಗತಿಗೆ ನಡೆಯುವ ಪ್ರವೇಶ ಪರೀಕ್ಷೆ ಆಗಿರುತ್ತದೆ. ಇದು ಕರ್ನಾಟಕದಲ್ಲೇ ಪ್ರಥಮ. ಆತ್ಮೀಯರೇ, ಮುಂದಕ್ಕೆ ನೋಡೋಣ ಯಾವ ಥರ ಶುಲ್ಕ ಮತ್ತು ಯಾರಿಗೆ ಎಷ್ಟು ಸ್ಕಾಲರ್ಶಿಪ್ ದೊರೆಯುತ್ತದೆ. ಎಂಟು ಸಾವಿರ ಇದ್ದರೆ ಪಾಲಕರಿಗೆ ಇಲ್ಲಿ ಅಂದರೆ ನಲವತ್ತು ಸಾವಿರ ರೂಪಾಯಿಗಳು ಕನಿಷ್ಠ ದೊರೆಯುತ್ತವೆ, ಅದು ಎಸ್ ಟಿ ಕ್ಯಾಟಗರಿಗೆ. ಮತ್ತು ತ್ರೀ ಫೋರ್ತ್ ಸ್ಕಾಲರ್ಶಿಪ್ ಅಂದರೆ ಈ ಎಂಟು ಸಾವಿರದ ಹತ್ತು ಸಾವಿರದ ಮಧ್ಯೆ ಇದ್ದರೆ ಅವರಿಗೆ ಇಪ್ಪತ್ತೈದು ಸಾವಿರ. ಅದೇ ಪ್ರಕಾರವಾಗಿ ಇಲ್ಲಿ ಆತ್ಮೀಯರೇ, ಹತ್ತರ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ಇದ್ದರೆ ಅವರಿಗೆ ಹದಿನಾರು ಸಾವಿರ, ಹನ್ನೆರಡು ಸಾವಿರದಿಂದ ಹದಿನೈದು ಸಾವಿರ ಪ್ರತಿ ತಿಂಗಳ ಇನ್ಕಮ್ ಇದ್ದರೆ ಅವರಿಗೆ ಎಂಟು ಸಾವಿರ, ಅದೇ ಥರ ಹದಿನೈದು ಸಾವಿರ ಇದ್ದರೆ ಅವರಿಗೆ ಯಾವುದೇ ಸ್ಕಾಲರ್ಶಿಪ್ ಇರುವುದಿಲ್ಲ. ಪ್ರತಿ ತಿಂಗಳ ಇನ್ಕಮ್ ಆಗಿರುತ್ತದೆ. ಇದನ್ನು ರಿವೈಸ್ ಆಗಬಹುದು. ಬೇರೆ ಆರ್ಮಿ ಅಂದರೆ ಈ ರಕ್ಷಣಾ ಇಲಾಖೆಯಲ್ಲಿ ಮಾಡುವವರಿಗೆ ಎಷ್ಟು ದೊರೆಯುತ್ತದೆ? ಮೂವತ್ತೆರಡು ಸಾವಿರ ರೂಪಾಯಿ. ಯಾರು ವೃತ್ತಿಯಲ್ಲಿ ಇರುತ್ತಾರೆ, N C O O R ಎಸ್ಗಳಿಗೆ, childrens of J C O S ಅವರಿಗೆ ಅರ್ಧ ಸ್ಕಾಲರ್ಶಿಪ್ ದೊರೆಯುತ್ತದೆ. ಮತ್ತು ಆಫೀಸರ್ ಮಕ್ಕಳಿಗೆ, ಅಂದರೆ ಚಿಲ್ಡ್ರನ್ಸ್ ಆಫ್ ಆಫೀಸರ್ಸ್ ಅವರಿಗೂ ಸಹ ಮೂವತ್ತೆರಡು ಸಾವಿರ ರೂಪಾಯಿ ದೊರೆಯುತ್ತದೆ. ಆತ್ಮೀಯರೇ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೆಯ ಶೈಕ್ಷಣಿಕ ಸಾಲಿಗಾಗಿ ಜನರಲ್ ಮತ್ತು ಇಲ್ಲಿ ಒ ಬಿ ಸಿ ಮತ್ತು ಡಿಫೆನ್ಸ್ ಕೆಟಗರಿ, ಅಂದರೆ ರಿಟೈರ್ಡ್ ಮತ್ತು ಸರ್ವಿಸ್ನಲ್ಲಿ ಇದ್ದವರಿಗೆ ಒಂದು ಲಕ್ಷ ಎಪ್ಪತ್ನಾಲ್ಕು ಸಾವಿರ ಶುಲ್ಕವಿತ್ತು ವಾರ್ಷಿಕ. ಮತ್ತು ಎಸ್ ಸಿ ಎಸ್ ಟಿಗೆ ಅದು ಶುಲ್ಕ ಒಂದು ಲಕ್ಷ ಎಪ್ಪತ್ತೊಂದು ಸಾವಿರವಾಗಿತ್ತು. ಆತ್ಮೀಯರೇ, ಕರ್ನಾಟಕ ಸರ್ಕಾರದಿಂದ ಹದಿನಾಲ್ಕು ಸಾವಿರ ರೂಪಾಯಿಗಳು ಸ್ಕಾಲರ್ಶಿಪ್ ದೊರೆಯುತ್ತದೆ ಮತ್ತು ಕೇಂದ್ರ ಸರ್ಕಾರದಿಂದ ನೂರು ವಿದ್ಯಾರ್ಥಿಗಳಲ್ಲಿ ಐವತ್ತು ವಿದ್ಯಾರ್ಥಿಗಳಿಗೆ ಐವತ್ತು ಸಾವಿರ ರೂಪಾಯಿಗಳು ಸ್ಕಾಲರ್ಶಿಪ್ ದೊರೆಯುತ್ತದೆ. ಅಂದರೆ ಕನಿಷ್ಠ ಅರವತ್ತು ಸಾವಿರ ರೂಪಾಯಿಗಳು ಸ್ಕಾಲರ್ಶಿಪ್ ದೊರೆಯುತ್ತದೆ. ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿಗಳು ಕನಿಷ್ಠ ಪಾಲಕರು ಪ್ರತಿ ವರ್ಷ ಸೈನಿಕ್ ಶಾಲೆಗೆ ಶುಲ್ಕವನ್ನು ಭರಿಸಬೇಕಾಗುತ್ತದೆ. ಆತ್ಮೀಯರೇ, ನನಗೆ ತೃಪ್ತಿ ತಂದಿದೆ. ನಾನು ಸಾಕಷ್ಟು ರಿಸರ್ಚ್ ಮಾಡಿ ಈ ಮಾಹಿತಿಯನ್ನು ನಿಮಗೆ ನೀಡಿದ್ದೇನೆ. ಧನ್ಯವಾದಗಳು.